ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಯೋಜಿಸಿದ್ದ ಗೌತಮ್ ಜುಬೆಟ್ಸ್ ಮ್ಯೂಸಿಕಲ್ ಇವೆಂಟ್ ರಘು ವರಲಕ್ಷ್ಮಿರವರ ಕಾರ್ಯಕ್ರಮದಲ್ಲಿ ನೀಲಿ ಚಿತ್ರದ ತಂಡ ಭಾಗವಹಿಸಿ ಉದ್ಘಾಟನೆಯನ್ನು ನೆರವೇರಿಸಿದರು. ಚಿತ್ರದ ಬಗ್ಗೆ ಚಿತ್ರದ ನಿರ್ದೇಶಕರು ಹಾಗೂ ನಿರ್ಮಾಪಕರಾದ ಯಲಿಯೂರು Pillegowda ಮಾತನಾಡಿದರು.
ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ರಘು ಅಣ್ಣವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ದೇವರಣ್ಣ ಇರಬೇಕು ಅಂದ್ರೆ ರಘು ಅವರು ಚಿನ್ನದಂತ ಮನಸ್ಸಿರುವಂಥವ್ರು, ಸ್ನೇಹಮಯಿ ಜೀವಿಗಳು. ಇವರು ಇಂತಹ ಒಂದು ಕಾರ್ಯಕ್ರಮಗಳು ಸತತವಾಗಿ ಮಾಡ್ತಾ ಇರಲಿ ಅಂತೇಳಿ, ಅವ್ರಿಗೆ ಆ ಶಕ್ತಿ ಆ ದೇವರು ಕೊಡ್ಲಿ ಅಂತೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ. ಒಳ್ಳೆಯ ವ್ಯಕ್ತಿಗಳನ್ನ ಪರಿಚಯ ಮಾಡಿಕೊಟ್ಟಂಥವ್ರು ನಮ್ಮ ಸ್ಪೆಷಲ್ ರಾಜು ಅವರು. ಸೊ ಇವತ್ತು ನಮ್ಮ ನೀಲಿ ತಂಡ ನಮ್ಮ ಜೊತೆ ಇದೆ. ಒಂದು ಸಿನಿಮಾ ಮಾಡಬೇಕು ಅಂದ್ರೆ ನಿಜವಾಗ್ಲೂ ತುಂಬಾ ಕಷ್ಟದ ಕೆಲಸ. ಹಾಗೂ ಈಗೋ ಸಿನಿಮಾ ಮಾಡ್ಬಿಡ್ಬೋದು, ತೆರೆ ಕಾಣಿಸ್ಬೇಕು ಅಂದ್ರೆ ಇನ್ನೂ ಕಷ್ಟದ ಕೆಲಸ ಆಗ್ತದೆ. ಸೊ ಜುಲೈಯಲ್ಲಿ ನಾನು ನೀಲಿಯನ್ನ ರಿಲೀಸ್ ಮಾಡೋದಕ್ಕೆ ಎಲ್ಲ ತಯಾರಿಗಳನ್ನ ಮಾಡ್ತಾ ಇದ್ದೀನಿ. ನಮ್ಮ ಹೊಸ ತಂಡವನ್ನ ನೀವೆಲ್ಲರೂ ಹಾರೈಸಬೇಕು ಅಂತೇಳಿ ಕೋರ್ಕೊಳ್ತಾ ಇದ್ದೀನಿ.